ದೃಶ್ಯ ಮಾಧ್ಯಮದ ವರದಿಗಾರರೇ ಹಾಗೂ ಪತ್ರಿಕಾ ವರದಿಗಾರರೇ ಎಲ್ಲ ರಂಗದ ವರದಿಗಾರರಿಗೆ ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ತರಣ ಸಂಘದ ಪರವಾಗಿ ನಾನು ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇದೀಗ ಈ ಪತ್ರಿಕಾ ಉದ್ದೇಶ ಏನಂದರೆ ತಮ್ಮಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಇಲ್ಕಲ್ ನಗರದ ನಡೆದಾಡದ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯಾಗಿರುವ ನಮ್ಮ ಶ್ರೀ ಚಿತ್ತರಿ ಶ್ರೀ ವಿಜಯ ಮಹಂತೇಶ್ವರ ಸಂಸ್ಥಾನ ಮಠದ ಪೀಠಾಧಿಕಾರಿಗಳಾದ ಲಿಂಗೈಕ ಶ್ರೀ ಮಹಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವವು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರರಂದು ಹಾಗೂ ಮೂರು ಎಂಟು ಎರಡು ಒಂಬತ್ತು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರಂದು ಹಾಗೂ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಒಂಬತ್ತು ಇಪ್ಪತ್ನಾ ಇಪ್ಪತ್ತ್ನಾಲ್ಕರಂದು ತೆರಗಲಿರುವ ಅಡ್ಡಪುಲ್ಲಕ್ಕಿ ಮಹೋತ್ಸವಕ್ಕೆ ಎಲ್ಲ ಸಹಾಯ ಸಹಕಾರವನ್ನು ನೀಡಿದ ನಮ್ಮ ಎಕ್ಕಲ್ ನಗರದ ನಿರ್ಣಾಭಿನಯ್ಯ ವ್ಯಕ್ತಿಗಳಿಗೆ ಸತತವಾಗಿ ಈ ಜಾತ್ರೆಯಲ್ಲಿ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಪ್ರಪ್ರಥಮವಾಗಿ ಸೋಮವಾರ ಜಾತ್ರಾ ಮಹೋತ್ಸವದಂದು ಶ್ರೀ ವಿಜಯ ಮಹದೇಶ್ವರ ಹನುಮ ಮಂಟಪ ಗಂಟಿ ಸರ್ಕಲ್ನಲ್ಲಿ ಒಂದೇ ಒಂದೇ ರೊಟ್ಟಿ ಬಲೆ ಅನ್ನ ಸಾಲು ಈ ರೀತಿ ಪ್ರಸಾದವನ್ನು ಮಾಡಿದ್ದೇವೆ ಮಂಗಳವಾರ ಹಣಬಲ್ಲಕ್ಕಿ ಮಹೋತ್ಸವಕ್ಕೆ ಬರುವಂಥ ಭಕ್ತಾದಿಗಳಿಗೆ ಗೋಧಿ ಉಗ್ಗಿ ರೊಟ್ಟಿ ಅನ್ನ ಸಸಿಗಳನ್ನು ಮಾಡಿದ್ದಾರೆ ಮಾಡಿದ್ದೇವೆ ಅದೇ ರೀತಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಮೂವತ್ತು ಮೂವತ್ತೆರಡು ತಾಸುಗಳವರೆಗೆ ತನ್ನ ಮೆರವಣಿಗೆಯನ್ನು ಮುಗಿಸಿ ಶ್ರೀಮಠಕ್ಕೆ ಬರುವಾಗ ಬುಧವಾರ ಕನಿಷ್ಠ ರಾತ್ರಿ ಹನ್ನೊಂದು ಗಂಟೆ ಆಗ್ಬೋದು ಅಂತ ನನ್ನ ಅನಿಸಿಕೆ ಇದೆ ಆ ನಿಮಿತ್ತವಾಗಿ ನಾವು ಬುಧವಾರ ಕೂಡ ಈ ಶ್ರೀಮಠದಲ್ಲಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂದು ಮುದು ರೊಟ್ಟಿ ಅನ್ನ ಅನ್ನ ಸಾರಗಳನ್ನು ಬರುವಂಥ ಭಕ್ತಾದಿಗಳಿಗೆ ಈ ರೀತಿಯ ದಾಸೋಹಗಳನ್ನು ನಾವು ಒಳಪಡಿಸಲು ಅವೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ಅದೇ ರೀತಿ ನಾಳೆಯಿಂದ ನಮ್ಮ ಶ್ರೀಮಠದ ಹಾಗೂ ನಮ್ಮ ಶ್ರೀ ವಿಜಯ ಮಹಂತೇಶ್ವರ ತರುಣ ಸಂಘದ ವಿಶೇಷ ಕಾರ್ಯಕ್ರಮಗಳು ಜಾತ್ರಾ ಮಹೋತ್ಸವದ ವಿಶೇಷ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗಲಿದೆ ಅದೇ ರೀತಿ ಆ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ನಾಳೆ ಅಂದರೆ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿರಂತರವಾಗಿ ರಾತ್ರಿ ದಿನಾಲು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಾಂಧಿ ಚೌಕ್ನಲ್ಲಿ ಹಾಕಿರೋ ಪ್ರೌಢ ವೇದಿಕೆ ಮಹಂತ ವೇದಿಕೆಯಲ್ಲಿ ದಿನಾಲು ಕಲಾವಿದರಿಗಾಗಿ ಒಂದು ಕಲಾ ತಂಡಗಳನ್ನು ಕರೆಸಿ ವಿವಾದ ಭಾಗಗಳಿಂದ ಕಲಿಸಿ ಆ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಕಲಾಭಿಮಾನಿಗಳಿಗೂ ಕೂಡ ನಾವೊಂದು ಅವರು ಕಾರ್ಯಕ್ರಮ ನೀಡಬೇಕನ್ನೋ ಉದ್ದೇಶಪೂರ್ವಕವಾಗಿ ಈ ಜಾತ್ರೆಗೆ ಒಂದು ವಿಶೇಷ ಮೆರುಗನ್ನು ಕೊಡುವ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ನಾಳೆಯಿಂದ ಸಪ್ತಾಹ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭಿಸುತ್ತಿದ್ದೇವೆ ಆ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನಿಧ್ಯವನ್ನು ನಮ್ಮ ಶ್ರೀ ಶ್ರೀ ವಿಜಯ ಮಹಾನ್ವಿಕ ಶಿವ ಹುನುಮಾನ್ ಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ ಅದೇ ರೀತಿ ಉದ್ಘಾಟನೆಯನ್ನು ನಮ್ಮ ಮತಕ್ಷೇತ್ರದ ಹಾಗೂ ಈ ರಾಜ್ಯದ ಲಿಂಗಾಯತ ವೀರಶಂಗ ನಿಗಮದ ಅಧ್ಯಕ್ಷರಾದ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಈ ರಾಜ್ಯದ ಕಲೆ ಮತ್ತು ಸಾಂಸ್ಕೃತಿಕ ಇಲಾಖೆಯ ಸಚಿವರಾದ ಶಿವರಾಜ್ ಕಗಡಿಗೆ ಅವರು ಕೂಡ ನಾಳೆಯ ದಿನ ಉದ್ಘಾಟನೆ ಕಾರ್ಯಕ್ರಮವಾಗಿ ಆಗಮಿಸಲಿದ್ದಾರೆ ಆದ್ದರಿಂದ ದಯವಿಟ್ಟು ಈ ನಗರದ ಹಾಗೂ ಇಲ್ಕಲ್ ಸುತ್ತಮುತ್ತಿನ ಎಲ್ಲ ಶ್ರೀ ವಿಜಯ ಮಹಾಂತೇಶ್ವರ ಅಜೋರ ಭಕ್ತರು ಈ ಮೂರು ದಿನಗಳ ಒಂದು ಜಾತ್ರಾ ಮಹೋತ್ಸವ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಶ್ರೀ ವಿಜಯ ಮಹಾಂತೇಶ್ವರ ತಮ ಸಂಘದ ಪರವಾಗಿ ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಭಕ್ತರಾಗಿ ನಾನು ಕೈಮುಗಿದ ವಿನಯವಾಗಿ ಕಟ್ಕೊಳ್ತೀನಿ ಅದಕ್ಕೆ ಈ ಎಲ್ಲ ಮೂರು ದಿನಗಳ ದಾಸೋಹ ಕಾರ್ಯಕ್ರಮವನ್ನು ನಮ್ಮ ಇಲುಕಲ್ಲಿನ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸಾಕಷ್ಟು ನಮ್ಗೆ ಎಲ್ಲ ರೀತಿಯ ಧಾನ್ಯ ಹಿಡಿದು ಧನದ ದನದ ರೂಪದಲ್ಲಿ ಕೂಡ ಸಾಕಷ್ಟು ನಮ್ಮ ಸಹಾಯ ಸಹಕಾರವನ್ನು ನೀಡಿದ್ದಾರೆ ಹಾಗೂ ಇಳಕಲ್ಲಿನ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇವತ್ತು ವಿಜಯ ಮಹಾಂತೇಶ್ವರ ವಿದ್ಯಾವ ಇರ್ಬೋದು ಶ್ರೀ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ್ವರ ಎಜುಕೇಷನ್ ಸೊಸೈಟಿಯವರು ಇರ್ಬೋದು ಹಾಗೂ ಬಸವ ಸೇವಾ ಸಮಿತಿಯವ್ರು ಇರ್ಬೋದು ಮಾರ್ಗದರ್ಶನ ಶಾಲೆಯವರು ಇರ್ಬೋದು ಅವರಿವರೆಲ್ಲದೇ ಎಲ್ಲ ಗ್ರಾನೇಟ್ ವ್ಯಪಾರಸ್ಥರು ಹಾಗೂ ವಿದ್ಯಾಸಂಸ್ಥೆಯ ಎಲ್ಲ ಚೇರ್ಮನ್ರು ಪದಾಧಿಕಾರಿಗಳು ಕೂಡ ನಮಗೆ ಸಾಕಷ್ಟು ನಮಗೆ ಏನು ಅನುಕೂಲ ಆಗುತ್ತೆ ಅದನ್ನೆಲ್ಲವನ್ನು ನಮ್ಮ ಜಾತ್ರೆ ಯಶಸ್ವಿ ವರ್ಷ ನೀಡಿದ್ದಾರೆ ಅವರೆಲ್ಲರಿಗೂ ನಾನು ನಮ್ಮ ಶ್ರೀ ವಿಜಯ ಮಹಾಂತೇಶ್ ಕರಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ನಾನು ಪೂರ್ವ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ರೋಟ್ರಿ ಕ್ಲಬ್ ಈ ಮೂರು ದಿನ ಜಾತ್ರೆಯಲ್ಲಿ ನಮ್ಮ ಇಲಕಲ್ ರೋಟ್ರಿ ಕ್ಲಬ್ನ ಒಂದು ಪ್ರತಿಷ್ಠಿತ ಇತ್ತಲ್ಲೇಖ ಒಂದು ಪ್ರತಿಷ್ಠಿತ ಸಂಸ್ಥೆಯಾದ ನಮ್ಮ ರೋಟರಿ ಕ್ಲಬ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರು ತಾವು ಸ್ವಕರ್ಚಿನಿಂದ ಸತತ ಇದು ಅವರು ಮಾಡ್ತಾ ಇರೋದು ಸೇವೆ ಮಿರ್ಚಿ ಸೇವೆ ಪ್ರತಿಯೊಬ್ಬರಿಗೂ ಸಿಗುವಂತೆ ಮೂರು ವರ್ಷಗಳಿಂದ ಸತತವಾಗಿ ಅವರು ಮಿರ್ಚಿ ಸೇವೆಯನ್ನು ಪ್ರಸಾದದಲ್ಲಿ ಮಾಡ್ಕೊತಾ ಬಂದಿದ್ದಾರೆ ಈ ವರ್ಷವೂ ಕೂಡ ಅವರ ಸೇವೆ ಮಾಡಲು ಅವರು ಕೂಡ ಉತ್ಸುಕರಾಗಿ ಮುಂದೆ ಬಂದಿದ್ದಾರೆ ಅದೇ ರೀತಿ ಬಹಳಷ್ಟು ಸಮಸ್ಯೆಗಳು ಬಹಳಷ್ಟು ಎರಡು ಒಂಬತ್ತರಂದು ನಮ್ಮ ಎ ಪಿ ಎಂ ಸಿ ವರ್ತಕರ ಸಂಘದಿಂದ ಅವರು ಕೂಡ ಸಾಕಷ್ಟು ಮದುವೆಗಳನ್ನು ನಮ್ಮ ಶ್ರೀ ಎಹುದೇಶ್ವರ ಗದ್ದುಗೆಯಲ್ಲಿ ಅವರು ಕೂಡ ಆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ ಇದೇ ರೀತಿ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳಂದರೆ ಬುಧವಾರ ಶ್ರೀ ನಮ್ಮ ದಿವಂಗತ ಈ ರಾಜ್ಯದ ಮುಖ್ಯಮಂತ್ರಿ ಎಸ್ ಆರ್ ಕಂಠಿಯವರ ಸರ್ಕಲ್ನಲ್ಲಿ ಎಸ್ ಆರ್ ಕಂಠಿಯವರ ವೇದಿಕೆ ಅಂತ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿಯೂ ಕೂಡ ನಾವು ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿಯೂ ಕೂಡ ಎರಡು ಕಾರ್ಯಕ್ರಮಗಳನ್ನು ಇದ್ದೇವೆ ಕಟ್ಟಿ ಸರ್ಕಲ್ನಲ್ಲಿ ಅದಕ್ಕೆ ಮತ್ತು ಬಸವನದೇವ್ರ ಗುಡಿಯಲ್ಲಿ ಒಂದು ಚಿಲಿಪಿಲಿ ಜಾನಪದ ಕಾರ್ಯಕ್ರಮ ಅಂತ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಬಸವನ್ ದೇವರ ಗುಡಿ ಮಾರ್ಕೆಟ್ನಲ್ಲಿರುವ ಪ್ರಸಂದರ ಗುಡಿ ಮುಂದೆ ಒಂದು ವೇದಿಕೆಯನ್ನು ಹಾಕಿ ಅಲ್ಲಿಯೂ ಕೂಡ ನಾವು ಕಾರ್ಯಕ್ರಮ ನೀಡಿದ್ದೇವೆ ಅದೇ ರೀತಿ ಈ ಕಾರ್ಯಕ್ರಮದ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಭಾಗವಹಿಸಲು ವಿವಿಧ ರಾಜ್ಯದ ವಿವಿಧ ಕಲಾ ತಂಡಗಳು ಕಲೆ ಮತ್ತು ಸಂಸ್ಕೃತಿಯ ಇಲಾಖೆಯ ಅಡಿಯಲ್ಲಿ ಅಂದರೆ ನಮ್ಮ ಮಾನ್ಯ ಶಿವರಾಜ್ ಅಂಗಡಿ ಸಚಿವರ ಒಂದು ಆದೇಶದ ಮೇರೆಗೆ ಎಲ್ಲ ಕಲಾತಂಡಗಳು ಕೂಡ ಎರಡು ದಿನಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ ಅತ್ಯುತ್ತಮ ಕಲಾತಂಡಗಳು ಓದೋ ಅವರು ನಮಗೆ ನೆರವು ತರುವಲ್ಲಿ ಆಗ ಕಲಾತಂಡಗಳನ್ನು ಕಳಿಸಿದರು ಈಗ ಇನ್ನೂ ಅತ್ಯುತ್ತಮ ಒಂದು ಇಪ್ಪತ್ತೈದು ತಂಡಗಳು ಅಡ್ಡಪಲ್ಲಕ್ಕಿ ಪಲ್ಲಕ್ಕಿ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾವೆ ಅದನ್ನು ಕೂಡ ಎಲ್ಲ ಇಳಕಲ್ ಜನತೆ ಹಾಗೂ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ಜನತೆ ಭಕ್ತಾದಿಗಳು ಭಕ್ತಾದಿಗಳು ಇವು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತ ನಾನು ಸಿದ್ಧೇ ಮಾಡಿದೇಶ್ವರ್ ಕರ್ಮ ಸಭೆಯಲ್ಲಿ ಪರವಾಗಿ ಅದು ಶ್ರೀಮಠದ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ ದಯವಿಟ್ಟು ಇನ್ನೊಂದು ಮೇನಂತ ಏನಂದರೆ ನಾವು ಆಮೇಲೆ ಎಲ್ಲ ಹಳ್ಳಿಗಳಿಂದ ಭಕ್ತಾದಿಗಳು ಪಟ್ಟಿಯನ್ನು ಮಾಡಿ ಇವತ್ತು ಸತತ ಮೂರೇ ಕೂಡ ರೊಟ್ಟಿಯನ್ನು ಮಠಕ್ಕೆ ನೀಡ್ತಾ ಇದ್ದಾರೆ ತಾವೇ ಜೋಳ ತಾವೇ ಬೀಸಿ ತಾವೇ ರೊಟ್ಟಿ ಮಾಡುವಂತ ಅದು ಒಂದು ಜಾತ್ರೆ ಇದು ಗುರುವಾರ ರೊಟ್ಟಿ ಜಾತ್ರೆ ಅಂತ ಮಾಡ್ತಾ ಇದ್ದಾರೆ ಮಠದಿಂದ ಅನುಭವ ಮಂಟಪದವರಿಗೆ ಹೋಗೋದಕ್ಕೆ ರೊಟ್ಟಿ ಜಾತ್ರೆ ಅಂತ ಮಾಡ್ತೀವಿ ಅದಕ್ಕೆ ಆ ರೊಟ್ಟಿಯನ್ನು ಮಾಡಿಕೊಟ್ಟು ಪ್ರಸಾದಕ್ಕೆ ಒಂದು ಅನುಕೂಲ ಮಾಡಿದಂತ ಎಲ್ಲ ನಮ್ಮ ಸುತ್ತಮುತ್ತ ಹಳ್ಳಿಯ ಎಲ್ಲ ಶ್ರೀಮಠದ ಭಕ್ತರಿಗೆ ನಾನು ಮತ್ತೊಮ್ಮೆ ಶ್ರೀ ಶ್ರೀಮಠದ ಪರವಾಗಿ ನಮ್ಮ ವಿಜಯ ಮಧ್ಯೇಶ್ವರಿ ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಅದೇ ರೀತಿ ಈ ವರ್ಷ ಯಾಕೆ ಅದ್ಧೂರಿಯಾಗಿ ಈ ಜಾತ್ರೆಯನ್ನು ಮಾಡ್ತಾ ಇದ್ದೇನೆ ಯಾಕೆ ಮಾಡ್ತಾ ಅಂದರೆ ಲಿಂಗೈಕ ಶ್ರೀ ವಿಜಯ ಮಹಂತ ಶಿವೋಗಿಗಳ ಒಂದು ಒಂದು ನೂರ ಹನ್ನೊಂದನೇ ಒಂದು ವರ್ಷವಾಗಿರೋದ್ರಿಂದ ಯಾಕಂದ್ರೆ ನಾವು ಶತಮಾನೋತ್ಸವ ಕಾರ್ಯಕ್ರಮ ಆಚರಿಸ್ತಿದ್ದೀವಿ ಒಂದು ನೂರ ಹನ್ನೊಂದನೇ ತಿಂಗಳು ಅದಕ್ಕೆ ನಾವು ಇಷ್ಟು ಈ ಚಿರಂಭಣೆಯಿಂದ ನಮ್ಮದು ನಮ್ಮ ತರುಣ ಸಂಘದ ಸಾಂಸ್ಕೃತಿಕ ಸಮಿತಿಯ ಉದ್ದೇಶ ಏನೆಂದರೆ ಇದು ಒಂದು ದಿನ ಜಾತ್ರೆ ಮೆರಗು ನಮ್ಮ ಮೈಸೂರು ದಸರಾ ಕೂಡ ಅಷ್ಟು ಎಲ್ಲ ರೀತಿಯ ಕಲಾ ತಂಡಗಳು ಯಾವುದೇ ಇರಲಿ ಎಲ್ಲ ಭಾಗವಹಿಸಿ ಇದ್ರ ಮೆರಗು ಮೈಸೂರು ದಸರಾದಲ್ಲಿ ಹೆಂಗೆ ಒಂದು ಮೆರಗ್ ಬರುತ್ತೆ ಆ ಟೈಪು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಜಾತ್ರೆಗೆ ಒಂದು ಮೆರಗಿ ಬರಲಿ ಅಂತಂದು ಅವೆಲ್ಲ ಹಗಲು ರಾತ್ರಿ ಕೆಲಸ ಮಾಡಿ ನಮ್ಮ ಮಂದೇಶವರು ಇರ್ಬೋದು ಒಳೆಯವರು ಇರ್ಬೋದು ಎಲ್ಲ ನಮ್ಮ ಹೊಟ್ಟೆ ನಮ್ಮ ಕರ್ಣ ಸಂಘದ ಅವ್ರ ಇವರು ಅನ್ನೋದು ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ತರುಣ ಸಂಘದ ಸದಸ್ಯರು ಭಾಳ ಅಗಲ ರಾತ್ರಿ ಅನ್ನೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದೇ ರೀತಿ ಬಸವಂಧರ ಗುಡಿ ಹತ್ರ ನಾಟಕಗಳು ರಂಗಾಯಣವರಿಂದ ಎಂದು ಮಂಗಳವಾರ ರಾತ್ರಿ ಅಟಪಲ್ಲಕ್ಕಿ ಮಹೋತ್ಸವ ದಿನ ಎರಡನೇ ತಾರೀಕು ಅಂದ ರಕ್ತರಾತ್ರಿ ಪೌರಾಣಿಕ ನಾಟಕ ಹಾಗೂ ವೀರ ಸಿಂಧೂರ ಲಕ್ಷ್ಮಣ ಇವು ಎರಡೂ ನಾಟಕ ಕೂಡ ಕೂಡ ಸೋಮವಾರ ಒಂದು ಮಂಗಳವಾರ ಒಂದು ಇವು ಎರಡೂ ನಾಟಕ ಕೂಡ ನಮ್ಮ ಬಸವನ ದೇವರ ಗುಡಿ ವೇದಿಕೆ ಮಾಹಿತಿರುವ ವೇದಿಕೆಯಲ್ಲಿ ಕೂಡ ರಂಗಾಯಣ ಅವರ ಸರ್ಕಾರದ ಒಂದು ಅನುದಾನದಲ್ಲಿ ಅವರು ಕೂಡ ಎರಡು ನಾಟಕ ಪ್ರದರ್ಶನವನ್ನು ನೀಡಲಿದ್ದಾರೆ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ ನಮ್ಮ ಇಲಿಕ ನಗರದ ಮಹಾಂತೇಶ್ ಗಡ ಗಜೇಂದ್ರ ಗಡಿಗ ಅವರಿಗೆ ಹಾಗೂ ಅವರಿಗೆ ಅವರ ಸ್ನೇಹಿತರಿಗೆ ನಾನು ವ್ಯವಸ್ಥೆ ಮಾಡಿ ಕೊಟ್ಟಿದ್ದಕ್ಕಾಗಿ ನಡೆಸ್ತೀನಿ ಎಂ ಮಹೇಶ್ವರ ಕಣ್ಣು ಸಂದರ್ಭವಾಗಿ ಅವರ ಅಭಿನಂದಿಸ್ತೀನಿ ಆದರೆ ದಯವಿಟ್ಟು ಯಾರೂ ಈ ಅರ್ಜುನ ಜಾತ್ರೆಯಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ಅದಕ್ಕೆ ತಾವೆಲ್ಲರೂ ಜಾತ್ರೆಗೆ ಬಂದು ಅತ್ಯಂತ ಯಶಸ್ವಿಯಾಗಿ ಯಾವುದೇ ಗಲಾಟೆ ಗಂಧಲಗಳನ್ನು ಮಾಡದೆ ಅತಿಪೂರ್ವಕವಾಗಿ ದೇವರ ರಥೋತ್ಸವವನ್ನು ತಲುಪಿಸಿ ಅಡ್ಡಪಲ್ಲಕ್ಕಿ ಮಹೋತ್ಸವದಲ್ಲಿ ಕೂಡ ಭಾಗವಹಿಸಿ ಸಿದ್ಧಾಂತ ಯಶಸ್ವಿ ವ್ಯವಸ್ಥೆ ಕಂಡು ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಎಲ್ಲ ನಮ್ಮ ಶ್ರೀಮಠದ ಭಕ್ತ ಇಂಕಲ್ ಭಕ್ತರಿಗೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಿರಿಯ ಬಾಲ್ನ ಗ್ರಾಮಸ್ಥರಿಗೆ ಹಾಗೂ ಶ್ರೀಮಠದ ಭಕ್ತರಿಗೆ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿ ವಿನಂತಿ ಮಾಡಿ